ಎಸ್ಸಿಪಿ ಟಿಎಸ್ಪಿ ಹಣ ದುರ್ಬಳಕೆ ಮಾಡುತ್ತಿದೆ. ದಲಿತರ ಏಳಿಗೆಗಾಗಿ ಖರ್ಚು ಮಾಡಬೇಕಾಗಿರುವ ಎಸ್ಸಿಪಿ ಟಿಎಸ್ಪಿ ಹಣ ರಾಜ್ಯ ಸರ್ಕಾರ 5 ಉಚಿತ ಗ್ಯಾರಂಟಿಗಳಿಗೆ ಬಳಸಿ ದುರ್ಬಳಕೆ ಮಾಡಿಕೊಳ್ಳುತ್ತಿದೆ ಎಂದು ದಲಿತ ಸೇನೆ ರಾಜ್ಯಾಧ್ಯಕ್ಷ ಎಂಎಸ್ ಜಗನ್ನಾಥ್ ಆರೋಪಿಸಿದ್ದಾರೆ. ಚಿತ್ರದುರ್ಗದಲ್ಲಿ ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಸೆಕ್ಷನ್ 70 ಅಳವಡಿಸಿಕೊಂಡು ದಲಿತರ ಹಣ ದೋಚುತ್ತಿದೆ. 3 ತಿಂಗಳ ಹಿಂದೆ ಸೆಕ್ಷನ್ 70 ರದ್ದುಪಡಿಸಿರುವ ರಾಜ್ಯ ಸರ್ಕಾರ ದಲಿತರ ಹಣಕ್ಕೆ ಕೈ ಹಾಕಿದೆ. ದಲಿತರ ಪರವಾಗಿದ್ದೇವೆ ಎಂದು ಹೇಳುವ ಸಿಎಂ ಸಾಬೀತುಪಡಿಸಿಕೊಳ್ಳಲಿ ಎಂದಿದ್ದಾರೆ.
ಬಹಳ ಅಚ್ಚುಕಟ್ಟಾಗಿರ್ತಕ್ಕಂಥದ್ದು, ದಲಿತರ ಏಳಿಗೆಗೆ ಆಗಿರ್ತಕ್ಕಂಥ ಒಂದು ಕಾಯ್ದೆ ಮಾಡಿದ್ದೀನಿ, SC ST TSP ಕಾಯ್ದೆ ಅಂತ ಹೇಳಿ ನಮಗೆಲ್ಲ ಒಂದು ಸಂತೋಷದ ವಾತಾವರಣ ಮೂಡಿಸಿದಂಥ ಸಿದ್ದರಾಮಯ್ಯನವರು SC ST TSP ಕಾಯ್ದೆಯಲ್ಲಿ 7D ಸೆಕ್ಷನನ್ನು ಅಳವಡಿಸ್ಬಿಟ್ಟು ಅಲ್ಲಿರ್ತಕ್ಕಂಥ ದಲಿತರನ್ನ ಕಾಮಗಾರಿ ಬೇರೆ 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 ಇಲಾಖೆಗೆ ಲಕ್ಷಾಂತರ ಸಾವಿರಾರು ನೂರಾರು ಕೋಟಿಗಳನ್ನ ಎತ್ಕೊಂಡು ಹೋಗುವಂಥ ದೋಚುವಂಥ ಕೆಲಸ ನಡೀತಾ ಇತ್ತು. ಅವತ್ತಿನ ಕಾಲದಲ್ಲಿ 2014ರಲ್ಲಿ 7D ಸೆಕ್ಷನ್ನನ್ನು ರದ್ದು ಮಾಡಬೇಕು ಅಂತಕ್ಕಂಥದ್ದನ್ನು ದಲಿತ ಸೇನೆ ಪ್ರಪ್ರಥಮವಾಗಿ ರಾಜ್ಯದ ಕಣ್ಣನ್ನು ತರಿಸಿತು. ರಾಜ್ಯದ ಕಣ್ಣನ್ನು ದಲಿತ ಸೇನೆಯೇ ತರಿಸಿತು. ಆವಾಗ ಇದ್ದಂಥ ನಮ್ಮ ಆಂಜನೇಯ ಸಾಹೇಬರು ಮಿನಿಸ್ಟ್ರು ಮತ್ತು ಸಿದ್ದರಾಮಯ್ಯ ಸಾಹೇಬರು ಕೂತ್ಕೊಂಡು 7D section ಏನು, ಯಾಕೆ ಜಗನ್ನಾಥ್ ನಮ್ಮ ವಿರುದ್ಧ ಅದು ಹಿಂಗೆ ಇದು ಮಾಡ್ತಾ ಇದ್ದಾರೆ, ಕೇಡರ್ ಕ್ಯಾಂಪ್ ಮಾಡ್ತಾ ಇದ್ದಾರೆ, ಏನಿದು ವಿಷಯ ಅಂತ ಕೇಳಿದಾಗ 7D section ಅಂತನ್ನೋದು ಒಂದು ಮಾರಕವಾಗೈತೆ, ದಲಿತರ ವಿರುದ್ಧವಾಗಿರ್ತಕ್ಕಂಥ ಸೆಕ್ಷನ್ ಅದು. ಯಾವ IAS officer ಯಾರು ಮಾಡಿದಂಥ ಸಂದರ್ಭದಲ್ಲಿ 7D ಸೆಕ್ಷನ್ನಲ್ಲಿ ಬರ್ತಕ್ಕಂಥ ದಲಿತರ ಉದ್ಧಾರಕ್ಕೆ ಬರ್ತಕ್ಕಂಥ ಹಣನ ಯಾವ ಇಲಾಖೆಯವ್ರು ಬೇಕಾದ್ರೂ ಉಪಯೋಗಿಸ್ಬೋದು ಅಂತಕ್ಕಂಥದ್ದೊಂದು ನಿಯಮ ಇತ್ತು ಅದರಲ್ಲಿ. ಹಾಗಾಗಿ ಅದನ್ನು ತೆಗಿಬೇಕು ಅಂತ ಹೋರಾಟ ಮಾಡಿದಂಥದ್ದು. ಅದಾದ ನಂತರ ದಲಿತ ಚಳವಳಿಗಳು ಭಾಳಷ್ಟು ನೂರಾರು ಸಾವಿರಾರು ಜನ ಚಳವಳಿಗಳು ಎಲ್ಲರೂ ಕೂಡ ಕೂತ್ಕೊಂಡು ನಾವು ಎಲ್ಲರೂ ಕೂಡ ಹೋರಾಟ ಅವು ಇವು ಮಾಡಿ ಕಡೆಗೂ ಕೂಡ ಸಿದ್ದರಾಮಯ್ಯನವರಿಗೆ ಕಣ್ಣನ್ನು ತರಿಸಿದ್ವಿ. ಮೊನ್ನೆ ಒಂದು 3 ತಿಂಗಳಿಂದ 7D ಸೆಕ್ಷನನ್ನು ರದ್ದು ಮಾಡಾಯಿತು.